ನಿನ್ನೆ ರಾತ್ರಿ ಇಷ್ಟು ಹೊತ್ತಿಗೆ ಮಂಗಳೂರಿನಲ್ಲಿ ಒಂದು ಹೆಣ ಬಿತ್ತು. ಆತನ ಹೆಸರು ಸುಹಾಸ್ ಶೆಟ್ಟಿ, ಹಿಂದೂ ಸಂಘಟನೆಯೊಂದರ ಕಾರ್ಯಕರ್ತ. ಜ್ಞಾನ ಬೇಡ ಲೋಕಲ್ ಪೊಲೀಸ್ಗೆ. This is a clear failure of a local police system. ಇದು ಇದಕ್ಕೆ ತಿಪ್ಪೆ ಸಾರಿಸೋ ಅಂತ ಕಚಡ ಬುದ್ಧಿನ ಕಾಂಗ್ರೆಸ್ನವ್ರು ಮಾಡಕ್ಕೆ ಹೋಗ್ಬಿಡಿ. ಯಾಕೆ ಎಂದರೆ ಈ ಬ್ರಹ್ಮ ರಾಕ್ಷಸರುಗಳು ಯಾವುದೇ ಕಡೆಯವರಾಗಿರ್ಬೋದು, ನಾಳೆ ನಮ್ಮನ್ನು ನುಂಗಿ ನೀರು ಕುಡಿದು ಬಿಡ್ತಾರೆ, ಈಗ ಪಾಕಿಸ್ತಾನಕ್ಕಾಗಿರೋ ಥರ. ಈ ವ್ಯಕ್ತಿಯನ್ನ ನಡು ರಸ್ತೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದಿದ್ದಾರೆ. ರಿವೆಂಜ್ ಪೋಸ್ಟ್ ಹಾಕಿದ್ದವ್ರು ಯಾರು?
ಯಾಕೆ?
ಮುಖ್ಯಮಂತ್ರಿಗೋ ರಾಹುಲ್ ಗಾಂಧಿಗೋ ಏನಾರು ಒಂದು ಪೋಸ್ಟ್ ಹಾಕಿಬಿಟ್ರೆ ತಕಪಕ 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 ಅಂತ ಒಳ್ಳೆ ಟಾರ್ ಬಿಸಿ ಟಾರ್ ಮೇಲೆ ನಿಂತ್ಕೊಂಡು ಡಾನ್ಸ್ ಮಾಡ್ತೀರಿ ಪೊಲೀಸ್ನವರು. ಯಾರು ಈ ರಿವೆಂಜ್ ಪೋಸ್ಟ್ಗಳು ಹಾಕೋರು? ಡಿ ಕೆ ಹೇಳ್ತಾರೆ, ಇದೆಲ್ಲ ಯಾರ ಕಾಲದಲ್ಲಿ? ಅವ್ರ ಕಾಲದಲ್ಲಿ ಆಗಿದ್ದು ನಮ್ಮ ಮೂತಿಗೆ ಒರೆಸ್ತಾ ಇದ್ದಾರೆ. ಕಾಂಗ್ರೆಸ್ನವ್ರ ಪರಿಸ್ಥಿತಿ ನೋಡ್ರಿ, ನಿಮಗೆ ತಲೆಗಿಲೆ ಇದೆಯಾ? ನಿನ್ನೆ ರಾತ್ರಿ ಇಷ್ಟು ಹೊತ್ತಿಗೆ ಮಂಗಳೂರಿನಲ್ಲಿ ಒಂದು ಹೆಣ ಬಿತ್ತು. ಆತನ ಹೆಸರು ಸುಹಾಸ್ ಶೆಟ್ಟಿ, ಹಿಂದೂ ಸಂಘಟನೆಯೊಂದರ ಕಾರ್ಯಕರ್ತ. ಪದೇ ಪದೇ ದಕ್ಷಿಣ ಕನ್ನಡದಲ್ಲಿ, ಕರಾವಳಿನಲ್ಲಿ ಈ ಥರ ಘಟನೆಗಳು ನಡೆಯುತ್ತಿವೆ ಅಥವಾ ನಡೆಯುತ್ತೆ ಅನ್ನೋ ಕನಿಷ್ಠ ಪರಿಜ್ಞಾನವೂ ಇಲ್ಲದ ಸ್ಥಳೀಯ ಪೊಲೀಸರು
ಹ್ಞೂ
ಘಟನೆ ಆದ ಮೇಲೆ ಗೊತ್ತು ನಮಗೆ ಬಂಧಿಸ್ತೀವಿ ಅಂತ ಬುರುಡೆ ಬಿಡೋ ಅಂಥ ಕಾಕಿಗಳು.
ಓಕೆ,
this is ಇದು ಇಂಟೆಲಿಜೆನ್ಸ್ ಫೇಲ್ಯೂರ್. ಸಿದ್ದರಾಮಯ್ಯನವರೇ, ಅಲ್ಲಿ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ ಅಂತಂದ್ರಲ್ಲ, ಇದೇನು ಇದು?
ಕಾಶ್ಮೀರ.
ಇಂಟ ಅವ್ನ ಬ್ಯಾಕ್ಗ್ರೌಂಡ್ ಏನಾದ್ರು ಇರಲಿ, ಅದು ಕತೆ ಬೇರೆ, ಅದಕ್ಕೆ ಆಮೇಲೆ ಬರ್ತೀನಿ ಬೇಕಾರೆ.
ಹ್ಞೂ ಹ್ಞೂ
ಇದೇನಿದು ಅಲ್ವಾ?
ಇದು ಫೇಲ್ಯೂರೇ.
ಜ್ಞಾನ ಬೇಡ ಲೋಕಲ್ ಪೊಲೀಸ್ಗೆ. This is a clear failure of a local police system. ಇದು ಇದಕ್ಕೆ ತಿಪ್ಪೆ ಸಾರಿಸೋ ಅಂತ ಕಚಡ ಬುದ್ಧಿನ ಕಾಂಗ್ರೆಸ್ನವ್ರು ಮಾಡಕ್ಕೆ ಹೋಗ್ಬಿಡಿ.
ಹೌದು.
ಈ ಬ್ರಹ್ಮ ರಾಕ್ಷಸರುಗಳು ಯಾವುದೇ ಕಡೆಯವರಾಗಿರ್ಬೋದು, ನಾಳೆ ನಮ್ಮನ್ನು ನುಂಗಿ ನೀರು ಕುಡಿದು ಬಿಡ್ತಾರೆ, ಈಗ ಪಾಕಿಸ್ತಾನಕ್ಕಾಗಿರೋ ಥರ.
ಹ್ಞೂ
ಜ್ಞಾಪಕ ಇಟ್ಕೊಳ್ಳಿ, ಅದನ್ನು ಡಿಫೆಂಡ್ ಮಾಡಿಕೊಂಡು ತೀ ತೇಪೆ ಹಾಕಬೇಡಿ.
ಅದಕ್ಕೆ ಅವಕಾಶ ಆಗಬಾರ್ದು.
Particularly the Mysuru Mangalore incharge minister, ಕಂಡು ಕಂಡಿದ್ದಕ್ಕೆಲ್ಲ ತೇಪೆ ಹಾಕ್ತೀರಿ ನೀವು. There is a problem of Dinesh, ಅಲ್ಲಿ ತೇಪೆ ಹಾಕೋ ಪ್ರಾಬ್ಲಮ್ ಅಲ್ಲಿ ಇದೆ ಇದೆ ಅದು ಅದು ಅದರಲ್ಲೊಂದು ಪ್ರಾಬ್ಲಮ್ ಇದೆ, which he is not it does not want to recognise it.
ಒಂದೊಂದು
ಅದನ್ನು ಈ ವ್ಯಕ್ತಿಯನ್ನು ನಡು ರಸ್ತೆಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆಗೈದಿದ್ದಾರೆ. ಬಚ್ಪೆ ಕಿನ್ನಿ ಪದವು ಬಳಿ ಅವರ ಇನೋವಾ ಕಾರಿಗೆ ಇನ್ನೊಂದು ಯಾವುದೋ ಗೂಡ್ಸ್ ಗಾಡಿಯಿಂದ ಡಿಕ್ಕಿ ಹೊಡೆಸಿದ್ದಾರೆ. ಡಿಕ್ಕಿ ಹೊಡೆಸಿರುವುದೇ ಆತನ ಕಾರನ್ನು ನಿಲ್ಲಿಸಲು ಅಥವಾ ಅವನನ್ನು ಕೆಳಗಿಳಿಯುವಂತೆ ಮಾಡಲು ಅಥವಾ ಲಾಕ್ ಮಾಡೋಕ್ಕೆ.
ಮಾಡೋದಕ್ಕೆ
ಕಾರಿನಲ್ಲಿ ಅವನ ಸಹಚರರಿದ್ದರು. ಈಗ ಸಂಜೆ ರಾತ್ರಿ ಸುಮಾರು ಎಂಟೂವರೆ ಟೈಮ್ ನಿನ್ನೆ.
ಆಮೇಲೆ ಪ್ರೀ ಪ್ಲ್ಯಾನ್ ಪ್ರಕಾರದಲ್ಲಿ ಕೊಲೆ ಮಾಡಿದ್ದಾರೆ. ಬಳಿಕ ಒಂದು ಸ್ವಿಫ್ಟ್ ಕಾರಲ್ಲಿ ಬ್ಯಾಕಪ್ ಬಂದಿದೆ, ಅದರಲ್ಲಿ ಎಸ್ಕೇಪ್ ಆಗಿ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಕೆಲ ಮುಸ್ಲಿಂ ಮಹಿಳೆಯರು ಇವರಿಗೆ ಸಹಾಯ ಮಾಡಿದ್ದಾರೆ ಅಂತ ವರದಿಗಳಿವೆ. ಮಾಡಿದ್ದರೆ ಮುಖಾಮೂತಿ ನೋಡದೆ ಅವ್ರನ್ನೂ ಹಾಕಬೇಕು. ಆಮೇಲೆ ಬರ್ಬೋದು ಯಾರು, ನಮ್ಮವ್ರು ಏನೂ ಮಾಡಿಲ್ಲ ಪಾಪ ಅವರು ಅಂತ, ಅಮಾಯಕರು ಅಂತ ಬರ್ಬೋದೇನೋ ಗೊತ್ತಿಲ್ಲ, ಇರ್ಬೋದು ಇಲ್ಲದೆ ಇರ್ಬೋದು.
ಅಮಾಯಕರು.
ಮಾಡಿದರೆ ಮುಖಾಮುಖಿ ನೋಡಿದ್ರೆ ಅವ್ರನ್ನೂ ಒಳಗಾಕ್ಬೇಕು. ಸಿ ಇವನು ಈ ಸುಹಾಸ್ ಶೆಟ್ಟಿ ಸತ್ತಿದಾನಲ್ಲ, ಅವನ ಹತ್ರ ಯಾವ ಆಯುಧನೂ ಇರಲಿಲ್ಲ ಅಂತ ಹೇಳ್ತಿದ್ದಾರೆ ಇವರು.
ಪೊಲೀಸರು ಹೇಳಿದ್ರಂತೆ ಸರ್.
ಇದನ್ನು ಹಂತಕರಿಗೆ ಯಾರೋ ಖಚಿತಪಡಿಸಿದ್ದಾರೆ. ನನಗೆ ನಂಗೆ ಅನಿಸಿಲ್ಲ ಅದನ್ನು ಖಚಿತಪಡಿಸಿದ್ದೇ ಆಗಬೇಕು ಅಂತ ಏನು ಅನಿಸಿಲ್ಲ. ಅದು ತಿಂಗಳ ಮೊದಲೇ ರಿವೆಂಜ್ ಪೋಸ್ಟ್ ಹಾಕಿದ್ರು.
ಹ್ಞೂ
This is critical. ಈ ರಿವೆಂಜ್ ಪೋಸ್ಟ್ ಹಾಕಿದ್ದವ್ರು ಯಾರು?
ಯಾಕೆ
ಮುಖ್ಯಮಂತ್ರಿಗೋ ರಾಹುಲ್ ಗಾಂಧಿಗೋ ಏನಾರು ಒಂದು ಪೋಸ್ಟ್ ಹಾಕಿಬಿಟ್ರೆ ತಕಪಕ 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 ಅಂತ ಒಳ್ಳೆ ಟಾರ್ ಬಿಸಿ ಟಾರ್ ಮೇಲೆ ನಿಂತ್ಕೊಂಡು ಡಾನ್ಸ್ ಮಾಡ್ತೀರಿ ಪೊಲೀಸ್ನವರು.
ಕ್ರಮ ತೆಗೆದುಕೊಳ್ತಾರೆ ಇಮಿಡಿಯೇಟ್ ಆಗಿ.
ಅವನು ಹುಡುಕಿ ಎಳ್ಕೊಂಬತ್ತೀರಿ.
ಹ್ಞೂ
ಯಾರು ಈ ರಿವೆಂಜ್ ಪೋಸ್ಟ್ಗಳು ಹಾಕೋರು? ಹೂ ಯಾರು ಇರಲಿ, ನಾಳೆ ಇನ್ಯಾವುದೋ ರಿವೆಂಜ್ ಪೋಸ್ಟು ಬರ್ಬೋದು ಅಂತೀನಿ. ಅದಕ್ಕೂ ಅದೇ ಪ್ರಶ್ನೆನೇ ನಾನು ಕೇಳೋದು.
ಹೌದು.
ಹೇಗೆ ಕೃತ್ಯದಲ್ಲಿ ಬಳಸಿದ್ದ ಕಾರು ಮತ್ತು ಅಸ್ತ್ರಗಳು ಅಷ್ಟು ಫಾಸ್ಟಾಗಿ ರಿಕವರಿ ಆಗುತ್ತೆ? ಎಸ್ಕೇಪ್ ಆಗಿದ್ದ ಕಾರು, ಗುದ್ದಿದ್ದ ಗಾಡಿ ಪರವಾಗಿಲ್ಲ, ಎಸ್ಕೇಪ್ ಆಗಿದ್ದ ಕಾರು. That means ಆ ವಿಜುವಲ್ಸನ್ನು ನೋಡಿದ್ರೆ ಒಂದು ಭಾಳ ಕ್ಲಾರಿಟಿ ಸಿಗ್ತಾ ಇದೆ ನನಗೆ. ಈ ಮರ್ಡರನ್ನು ಮಾಡಿದವ್ರಿಗೆ ಯಾವ ಭಯವೂ ಇಲ್ಲ.
ಹ್ಞೂ
ಅಲ್ಲಿ ಜನ ಇದ್ದಾರೆ, ಯಾರೋ ನೋಡ್ತಿರ್ತಾರೆ.
ಹೌದು, ಮಾರಕಾಸ್ತ್ರಗಳಿದೆ. ಹ್ಞೂ
ಇದು ಬೆಳಕ ಕತ್ಲೆ, ಇನ್ನೂ ಇನ್ನೂ ಹನ್ನೆರಡು ಗಂಟೆ ಆಗಿಲ್ಲ, ರಾತ್ರಿ ಎಂಟು ಗಂಟೆ, ಜನ ಇದ್ದಾರೆ, ಯಾವ ಭಯವೂ ಇದ್ದಂಗೆ ಇಲ್ಲ.
ಎಂಟು ಗಂಟೆ. ಹಾಂ ಹ್ಞೂ
ನಾವು ಅರೆಸ್ಟ್ ಆಗ್ಬಿಡ್ಬೋದು, ಜೀವನ ಹಾಳಾಗೋಬೋದು ಬಂಧನ ಆದರೆ, ಯಾವುದೂ ಇದ್ದಂಗೆ ಇಲ್ಲ. ಐದರ್ ಮತಾಂಧತೆಯ ಪರಮಾವಧಿ R professional killers. D K ಹೇಳ್ತಾರೆ, ಇದೆಲ್ಲ ಯಾರ ಕಾಲದಲ್ಲಿ? ಅವ್ರ ಕಾಲದಲ್ಲಿ ಆಗಿದ್ದು ನಮ್ಮ ಮೂತಿಗೆ ಒರೆಸ್ತಾ ಇದ್ದಾರೆ.
ನಿನ್ನೆ ಆಗಿದ್ರ ಬಗ್ಗೆ ಮಾತಾಡಿ ಅಂತ.
You are tremendously irresponsibly wrong deputy C M, tremendously irresponsible. ಇದು ಯಾಕೆ ಅಂತ ಹೇಳ್ತೀನಿ. ಪಂಜಾಬಲ್ಲಿ ಟೆರರಿಸಮ್ ನಡೀತಿತ್ತು. ಯಾರ ಕಾಲದಲ್ಲಿ ಹೈಯೆಸ್ಟು? ರಾಜೀವ್ ಗಾಂಧಿ ಮತ್ತು ಇಂದಿರಾ ಗಾಂಧಿ ಕಾಲದಲ್ಲಿ ಹೈಯೆಸ್ಟಪ್ಪ.
ಹ್ಞೂ
ಈಗ ಇವತ್ತೇನೋ ಪಂಜಾಬಲ್ಲಿ ಆಗತ್ತೆ ಅಂತ ಇಟ್ಕೊಳ್ಳೋಣ ಒಂದು ಟೆರರಿಸ್ಟ್ ಟೈಪ್ ಆಕ್ಟಿವಿಟಿ.
ಹ್ಞೂ
ಆಗ ಅಲ್ಲಿ ಸರ್ಕಾರ ಎಲ್ಲ ರಾಜೀವ್ ಗಾಂಧಿ ಆ ಇಂದಿರಾ ಗಾಂಧಿ ಕಾಲದ್ದು ತನ್ನ ಮೂತಿ ಒರೆಸ್ತಾವ್ರೆ ಈಗ ಅಂತಂದರೆ ಚೆನ್ನಾಗಿರುತ್ತಾ?
ಹಿಂದಕ್ಕೆ
Are you okay? No. ಯಾರ ಕಾಲದಲ್ಲಿ ಏನಾಗಿದ್ದಕ್ಕೆ ಪ್ರತಿಕ್ರಿಯೆಯಾಗಿ ಏನು ನಡೆದಿದೆ ಅನ್ನೋದೆಲ್ಲ ಇಂಪಾರ್ಟೆಂಟು. ಸ್ಥಾಪಿತ ಸರ್ಕಾರದ ಜವಾಬ್ದಾರಿ ಏನು ಅನ್ನೋದು ಇಂಪಾರ್ಟೆಂಟು.
ನೀವೇನು ಮಾಡ್ತಿದ್ದೀರಿ?
ನೀವೇನು ಕತ್ತೆ ಕಾಯ್ತಾ ಇದ್ರ ಅಂತ ಕೇಳಬೇಕು ಲೋಕಲ್ ಪೊಲೀಸನ್ನ.
ಅವ್ರು ರಾಜಕೀಯ ಮಾಡ್ತಾರೆ, ನೀವು ರಾಜಕೀಯ ಮಾಡ್ತಿಲ್ವಾ? ನೀವು ರಾಜಕೀಯ ಮಾಡ್ತಿರೋದಕ್ಕೆ ಇದಾಗ್ತಿರೋದು. But the problem for Congress ನನಗೆ ಮಂಗಳೂರಲ್ಲಿ ಕಾಣಿಸ್ತಿರೋದು, ತೆಗೆದು P F I, S D P I ಅರ್ಧ ಮೇಲೆ ತಾಕ್ತಾರೆ ಇದನ್ನೆಲ್ಲ ತೊಗೊಂಡೋಗೋರು, ಹೌದಲ್ಲ?
Yes sir. S D P I. ಹೌದು.
ಅವರನ್ನ ಕಾಂಗ್ರೆಸ್ನವರೇ ಬೈಕೊಂಡು ಓಡಾಡ್ತಾರೆ.
ಹ್ಞೂ,
ತಗೊಳ್ಳಿಪ್ಪ, ಮಜಾ ಹೆಂಗಿದೆ ಇದು. Congress thinks they are victims of P F I and S D P I. ಕಾಂಗ್ರೆಸ್ನವ್ರ ಪರಿಸ್ಥಿತಿ ನೋಡ್ರಿ, ನಿಮಗೆ ತಲೆಗಿಲೆ ಇದೆಯಾ? ನಿಮಗೆ P F I, S D P I ನೀವು ಅದರ ವಿಕ್ಟಿಮ್ ಅಂದರೆ ಕ್ರಮ ಮುಖಾಮುಖಿ ನೋಡಿದೆ ತಗೋಬೇಕು, ನಿಯಂತ್ರಣಕ್ಕೆ ತರಬೇಕಲ್ಲ.
ಅದೇ ಆಗ್ತಾ ಇಲ್ಲ.
ನೋ ಐಡಿಯಾಪ್ಪ. ಘನತೆವೆತ್ತ ಡಿ ಸಿ ಎಂ ತಲೆಯಲ್ಲಿ ಯಾವ್ಯಾವ ನಕ್ಷತ್ರಗಳು ಓಡಾಡ್ತಿರತ್ವೋ ನಾವು ಹೆಂಗೆ ಹೇಳೋಣ? ಅವ್ರ ಬ್ರೈನ್ ಒಳಗಡೆ ಕೆಲವು ಸರಿ ನಮಗೆ ಗೊತ್ತಾಗಲ್ಲ ನಮಗೆ.
ಹ್ಞೂ.